ಶಕ್ತಿಗೆ ದುಡ್ಡಿಲ್ಲ, ಗೃಹಲಕ್ಷ್ಮಿಗೆ ದುಡ್ಡು ಹಾಕಿಲ್ಲ, ಅಕ್ಕಿ ದುಡ್ಡು ಹಾಕ್ತಾ ಇಲ್ಲ, ಕರೆಂಟ್ ದುಡ್ಡು ಯಾರನ್ನ ಯಾವಾಗ ಎಲ್ಲಿ ಯಾಮಾರಿಸಿದ್ದೀರೋ. ಅಕ್ಕಿ ಅವತ್ತೇ ಹೇಳಿದೆ, ಪ್ರಹ್ಲಾದ್ ಜೋಶಿ ನಾವು ಅಕ್ಕಿ ಕೊಡ್ತೀವಿ ಅಂದಾಗ ತಗೊಳ್ಳಲ್ಲ ಇವ್ರ ಅಕ್ಕಿನ ಅಂದೆ. ಧೈರ್ಯ ಇದ್ರೆ ತಗೊಳ್ಳಿ ಅಕ್ಕಿ ನೋಡೋಣ, ತಗೊಳ್ಳಲ್ಲ. ಈ ಐದು ಕೆಜಿ ಮೋದಿ ಕೊಡ್ತಿರೋ ಕೆಜಿ ಐದು ಕೆಜಿ ಕೇಂದ್ರ ಸರ್ಕಾರ ಅದು. ಇವ್ರ ತಾತನ ಮನೆ ಗಂಟೆನೂ ಹೋಗಂಗಿಲ್ಲ. ಹತ್ತು ಕೆಜಿ ಇಲ್ಲ, ಐದು ಕೆಜಿನೇ ನಿಮ್ಗೆ. ರಾಜ್ಯ ಸರ್ಕಾರದ ಹಣಕಾಸು ಪರಿಸ್ಥಿತಿ ಚಿಂದಿ ಚಿತ್ರಾನ್ನ ಆಗೋಗುತ್ತೆ, ನಾನು ಹೇಳಿದ್ದೀನಿ. ಉಂಡಾಡಿ ಗುಂಡ್ರ ತರ ಇವುಗಳು ನಮ್ಮ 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 ರಾಜ್ಯದಲ್ಲಿರೋವು. ಅರ್ಥಶಾಸ್ತ್ರದ ಆ ಮತ್ತು ಈ ಗೊತ್ತಿಲ್ಲದೆ ಇರೋವೆಲ್ಲ ಬಂದುಬಿಟ್ಟು ಹಿಡಿದು ಹಿಡಿದು ಫೋಟೋ ತೆಗೆಸ್ಬಿಟ್ಟು ಮನೇನ ಹರಾಜು ಹಾಕ್ಬಿಟ್ಟು ಹೊರಟು ಬಿಟ್ರು ದುರುಳ್ರು ಇವರು.
ಹೆಂಗೆ ಹೆಂಗೆ ಬೇಕಂಗೆ ಕೊಟ್ಕೊಂಡು.
ತಾತನ ಮನೆ ದುಡ್ಡೇನೋಗ್ಬೇಕು. ಅರ್ಥಶಾಸ್ತ್ರದ ಆ ಗೊತ್ತಿಲ್ಲ, ಈ ಗೊತ್ತಿಲ್ಲ, ಊ ಗೊತ್ತಿಲ್ಲ, ಮಾ ಗೊತ್ತಿಲ್ಲ ಇವಕ್ಕೆ. They don't deserve even ಮರ್ಯಾದೆ ನನ್ನ ಪ್ರಕಾರದಲ್ಲಿ. ಅಷ್ಟು ಕೆಟ್ಟದಾಗಿ ಹಾಳು ಮಾಡಿದ್ರಿ ಕರ್ನಾಟಕದ ಅರ್ಥವ್ಯವಸ್ಥೆನ ನೀವುಗಳು. ಇನ್ನೂ ಕಾದಿದೆ ನಿಮಗೆ ಮಾರಿ ಹಬ್ಬ. ನಾನು ಈಗಲೂ ಬರ್ಕೊಟ್ಟಿದ್ದೀನಿ ಇದನ್ನ, ನಾನು ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದೀನಿ.
ಹೌದು,
ನಿಧಾನಕ್ಕೆ ಬರುತ್ತೆ.
ಎಸ್,
ಕರ್ನಾಟಕದ ಅರ್ಥವ್ಯವಸ್ಥೆ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಇದ್ದಿದ್ರಲ್ಲಿ ಅದು ಹೋಲಾದರೂ ಸೋರ್ಕೊಳ್ಳೋಕ್ಕೆ ವ್ಯವಸ್ಥೆ ಟೈಮ್ ತಗೊಳತ್ತೆ. ಸೇಮ್ ಪ್ರಾಬ್ಲಮ್ ಡಿಲ್ಲಿಲಿ ತಂದಿಟ್ರು ಆ ಕ ಕಂತ್ರಿಗಳು, ಕಚಡಗಳು, ಗುಂಪುಗಳು ಮಾಡಬಾರ್ದು ಕೆಲಸ ಮಾಡಿ ಹಲ್ಕಟ್ ಕೆಲಸಗಳನ್ನ. ಅರವತ್ತು ಸಾವಿರ ಕೋಟಿ ಸರ್ಪ್ಲಸ್ ಅಲ್ಲಿದ್ರು ಡೆಲ್ಲಿ, ಮುಗಿಸ್ಬಿಟ್ರು ಅದನ್ನೀಗ. ಈಗ ಸಾಲಕ್ಕೆ ಬಂದರು.
ಸರ್ಪ್ಲಸ್ ಹೋಗಿ ಸಾಲ ಹೋಗಿ.
ನಮ್ಮ ಸಾಲ ಯಾವ ಲೆವೆಲ್ಗೆ ಹೋಗ್ತಿದೆ ಅಂತ ಸಿದ್ದರಾಮಯ್ಯನವ್ರು ಈ ಥರ ಔಸಿಟ್ಕೊಂಡು ಔಸಿಟ್ಕೊಂಡು ಆಡಳಿತ ನಡೆಸ್ತಾ ಇದ್ದೀರಿ. ಎಷ್ಟು ದಿನ ನಡೆಸ್ತೀರ್ರಿ ನಿಮ್ಮ ಹುಣ್ಣನ್ನ? ಒಳಗಡೆಯಿಂದ ಆಚೆ ಬಂದು ರಕ್ತ ಕಾರಂಜಿ ಥರ ಬರುತ್ತೆ ನಿಮ್ಮ ಹುಣ್ಣಿಂದ. ಎಷ್ಟು ದಿನ ನಡೆಸ್ತೀರ್ರಿ ಔಸಿಟ್ಕೊಂಡು ಸುಳ್ಳು ಹೇಳ್ಕೊಂಡು? ನೀವು ಫೈನಾನ್ಸ್ ಮಿನಿಸ್ಟರ್ ಆದಮೇಲೆ ಸತ್ಯವನ್ನು ಹೇಳಿ ಜನಕ್ಕೆ ಗಾಬರಿ ಇಟ್ಟಿರಬೇಕು. ಇದಲ್ಲ ಕಾಳಿ ಬೋಳಿ. ನಾನು ಇದನ್ನು ಹೇಳಿದ್ದೆ, ಕಾಳಿ ಬೋಳಿ ಮಾಡ್ತಾರೆ, ಅಲ್ಲಿ ಇದನ್ನ ಇಲ್ಲಿ ಕೊಡು, ಇಲ್ಲಿ ಇದನ್ನ ಅಲ್ಲಿ ಕೊಡು, ಅಲ್ಲಿ ಇದನ್ನ ಅಲ್ಲಿ ಕೊಡು.
ಹ್ಞೂ, ಇಲ್ಲಿದೆ ಅಡ್ಜಸ್ಟ್ಮೆಂಟ್.
ಸೇಮ್ ನಮ್ಮನೆ, ಸೇಮ್ ನಮ್ಮನೆ. This is Kali ಬೋಳಿ ವ್ಯವಹಾರನ ಈ ಕೆಲಸ ಮಾಡ್ತಿದ್ದೀರಿ ಕರ್ನಾಟಕ ರಾಜ್ಯ ಸರ್ಕಾರದವರು. ದುಡ್ಡು ರಿಲೀಸ್ ಮಾಡಿ ಅನ್ನಕ್ಕೆ ನಿಮ್ಗೆ ಗೊತ್ತಿರಲಿಲ್ವಾ ಫೈನಾನ್ಸ್ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ಗೆ ದುಡ್ಡು ರಿಲೀಸ್ ಆಗಿಲ್ಲ ಅಂತ?
ಎಸ್,
ಓ, ಅದನ್ನು ಮಾಧ್ಯಮದವ್ರು ಬಂದು ನಿಮ್ಗೆ ಹೇಳಬೇಕಾ?
ಗೊತ್ತಿಲ್ವಂತೆ.
ಹದಿನೈದು ದಿನದಿಂದ ರೆಸ್ಟಲ್ಲಿ ಬೇರೆ ಇದ್ರಿ, ತಿಳ್ಕೊಳಕ್ಕಾಗ್ಲಿಲ್ವಾ ನಿಮಗೆ? ಅಕ್ಕಿ ಅವತ್ತೇ ಹೇಳಿದೆ, ಪ್ರಹ್ಲಾದ್ ಜೋಶಿ ನಾವು ಅಕ್ಕಿ ಕೊಡ್ತೀವಿ ಅಂದಾಗ ತಗೊಳ್ಳಲ್ಲ ಇವ್ರ ಅಕ್ಕಿನ ಅಂದೆ.
ಹ್ಞೂ ಹ್ಞೂ ತಗೊಳ್ಳಲ್ಲ.
ತಗೊಳ್ಳಲ್ಲ. ಈ ಐದು ಕೆ ಜಿ ಮೋದಿ ಕೊಡ್ತಿರೋ ಕೆ ಜಿ ಐದು ಕೆ ಜಿ ಕೇಂದ್ರ ಸರ್ಕಾರ ಅದು.
ಹಾಂ
ಅದಂಗೋ ಯಾಮಾರ್ಕೊಂಡು ಒಳಗೋಗ್ಬಿಡ್ತಾ ಇದೆ ಅದೀಗ.
ಹಾಂ
ಅದು ಕಾಸಿಲ್ಲ, ಕಬಡೆ ಇಲ್ಲ. ಇವ್ರ ತಾತನ ಮನೆ ಗಂಟೆನೂ ಹೋಗಂಗಿಲ್ಲ. ಹತ್ತು ಕೆ ಜಿ ಇಲ್ಲ, ಐದು ಕೆ ಜಿನೇ ನಿಮಗೆ.
ಹ್ಞೂ,
ಇನ್ನು ಐದು ಕೆ ಜಿ ಕಾಸು ಕೊಡ್ತೀವಿ ಅಂದಿದಾರಲ್ಲ, ಕಾಸಾದರೆ ಯಾಮಾರಿಸ್ಬೋದು ಜನನ್ನ.
ಹೌದು. ಒಂದು ಸಲ ಕೊಟ್ಟು ಬಿಟ್ಟು ಎಲ್ಲ ಮಾಡ್ಕೊಂಡು
ಹಾ, ಅಲ್ಲಿ ಅಕ್ಕಿ ತಗೊಳಕ್ ಸ್ಟಾರ್ಟ್ ಮಾಡಿಬಿಟ್ರೆ ಅಲ್ಲಿ ಮಂತ್ಲಿ ಮಂತ್ಲಿ ಕಾಸು ಕೊಡದವ್ರು ಅಕ್ಕಿ ಕೊಡಲ್ಲ, ಅಕ್ಕಿ ತಗೊಳಕೊಂಡ್ಬಿಡ್ತಾರೆ.
ಅವಾಗ ತಗಲಾಕೊಳ್ಳುತ್ತೆ.
ಅಕ್ಕಿ ಬಂದಿಲ್ಲ, ಅಕ್ಕಿ ಬಂದಿಲ್ಲ ಅಂತ ಜನ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇಲ್ಲಿ ಕಾಸನ್ನು ಯಾಮಾರಿಸ್ತಾ ಇರ್ಬೋದು, ಅದಕ್ಕೆ ತಗೊಳ್ಳಲ್ಲ ಅಕ್ಕಿನ.
ಏನೋ ಸ್ವಲ್ಪ ಪ್ರಾಬ್ಲಮ್, ಏನೋ ಪ್ರಾಬ್ಲಮ್ ಆಗಿದೆ.
ಧೈರ್ಯ ಇದ್ರೆ ತಗೊಳ್ಳಿ ಅಕ್ಕಿ ನೋಡೋಣ, ತಗೊಳ್ಳಲ್ಲ. ರಾಜ್ಯ ಸರ್ಕಾರದ ಹಣಕಾಸು ಪರಿಸ್ಥಿತಿ ಚಿಂದಿ ಚಿತ್ರಾನ್ನ ಆಗೋಗುತ್ತೆ. ನಾನು ಹೇಳಿದ್ದೀನಿ, ಆಗಿದೆ. ಸಾಲ ಹೊರಕ್ಕೆ ಬರಲಿ, ಪಬ್ಲಿಕ್ ಡೆಟ್ ಏನು ಅಂತ ಮಾರ್ಚಲ್ಲಿ ಇವ್ರು ಹೇಳಿರೋದು ಹೇಳದೇ ಇರೋ ಸುಳ್ಳನ್ನು ನಾನು ಹುಡುಕಿ ತೆಗೆದು ತೊಗೊಂಬರ್ತೀನಿ, ಬಿಡಲ್ಲ. ಬೇರೆಯವ್ರಿಗೆಲ್ಲ ಕೊಟ್ಟಿದ್ದೀರಿ ಗ್ಯಾರಂಟಿಗಳನ್ನ. ಕೆ ಎಸ್ ಆರ್ ಸಿಗೆ ಎಷ್ಟು ಕೊಟ್ಟಿದ್ದೀರಿ ಗ್ಯಾರಂಟಿ? ಬಿ ಎಮ್ ಟಿ ಸಿಗೆ ಎಷ್ಟು ಕೊಟ್ಟಿದ್ದೀರಿ ಗ್ಯಾರಂಟಿಗಳನ್ನ? You stood as guarantor. ಹೇಳೋನಿಲ್ಲ ಕೇಳೋಣ. ಶಕ್ತಿಗೆ ದುಡ್ಡಿಲ್ಲ, ಗೃಹಲಕ್ಷ್ಮಿಗೆ ದುಡ್ಡು ಹಾಕಿಲ್ಲ, ಅಕ್ಕಿ ದುಡ್ಡು ಹಾಕ್ತಾ ಇಲ್ಲ, ಕರೆಂಟ್ ದುಡ್ಡು ಯಾರನ್ನು ಯಾವಾಗ ಎಲ್ಲಿ ಯಾಮಾರಿಸಿದ್ದೀರೋ. ನಿಮ್ಮ ಹಣೆ ಬರಹಕ್ಕೆ ಎಂಥ ಕಂತ್ರಿ ಕೆಲಸ ಮಾಡಿಬಿಟ್ರಿ ಎಲ್ಲ ಸೇರಿಕೊಂಡು ಕರ್ನಾಟಕನ. ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಒಂಚೂರು ತಲೆ ಬಗ್ಸಿದ್ರು ಪರವಾಗಿಲ್ಲ, ಈಗಲೂ ಟಾರ್ಗೆಟೆಡ್ ಮಾಡಿ ಅದನ್ನು ಕರೆಕ್ಟ್ ಮಾಡಿ.
ಈಗಲೂ ಅವಕಾಶ ಇದೆ ವಾಪಸ್ ಬರೋಕ್ಕೆ.
ಎಸ್, ಮಣ್ಣು ತಿನ್ಲಿ ಹೋಗಿ, ನಿಲ್ಲಿಸದೇ ಇದ್ರೆ ನನಗೇನು ಹೋಗ್ಬೇಕು.
ಈಗಲೂ ನಿಲ್ಸಲ್ಲ ಅಂತ ಅಷ್ಟೇ ಹೇಳ್ತಾರೆ.